ಹತ್ತಿ ಬೆಳೆಯುವ ಅಷ್ಟು ರೈತರಿಗೆ ವಿನಂತಿ ಏನು ಮಾಡ್ತೇನೆ ಅಂದ್ರೆ, ಬಿ ಸಿ ಐದವರು ಹೊಸ ಟೆಕ್ನಾಲಜಿ ತಂದು ಕೊಡೋದು, ಬಿ ಸಿ I Vardhman ಗ್ರೂಪ್ದವ್ರು ಹೊಸ ಟೆಕ್ನಾಲಜಿ ತಂದು ಕೊಡತ್ತಾರ. ಇವನ್ನ ಉಪಯೋಗ ಮಾಡಿ ನೀವು ಹತ್ತಿ ಹಿಂಗೆ ಬೆಳೀರಿ, ಇದಕ್ಕಿಂತ ಚಲೋ ಚಲೋ ಬೆಳೀರಿ, ಮುಂದೆ ನಿಮ್ಗೆ ಖರ್ಚು ಕಡಿಮೆ ಆಗಿ ಚಲೋ ಬೆಳೆ ತೆಗಿತಾರ. ಈ ಥರ ಅನುಕೂಲ ಭಾಳ ಐತಿ. ಎರಡನೇದ್ದು, ಮಳಿ ಹೆಚ್ಚಾದ್ರೂ ತ್ರಾಸ ಆಗಂಗಿಲ್ಲ ರೀ ಹತ್ತಿ ಗಿಡಕ್ಕೆ. ಈಗ ಮಳಿ ಹೆಚ್ಚಾಗೈತಿ, ಈಗ ಹತ್ತಿ ಗಿಡ ಚಲೋ ಐತಿ. ಮಳಿ ಕಡಿಮೆ ಆದ್ರೂ ಅದು ನೀರು ಏರ್ ಮಡಿ ನೀರು ಹಿಡ್ಕೋತೈತಿ.
ಇದು ನಾವು ಎಚ್ ಡಿ ಪಿ ಎಸ್ ಜೊತೆಗೆ ರೀ ಬೆಡ್ ಮಾಡಿದವ್ರಿ, ಏರು ಮಾಡಿರಿ. ಅಂದ್ರ ಇದರಿಂದ ಹತ್ತಿ ಗ್ರೋತ್ ಆಗಾಕ ಚಲೋ ಆಗ್ತದ್ರಿ. ಇದ್ರ ಜೋಡಿ ಡ್ರಿಪ್ಪು ಮಾಡಿದವ್ರಿ. ಮೂರರಿಂದ ನಾಲ್ಕು ಪಾಕೆಟ್ ಹಾಕಿದಾರ್ರಿ. ಅಂದ್ರ ನಮ್ದು ಒಂದ್ ಎಕರೆಗೆ ರೀ ಹನ್ನೆರಡು ಸಾವಿರ ಗಿಡಗಳು ಕುಂಡಿರ್ತಾವ್ರಿ. ಹನ್ನೆರಡು ಸಾವಿರ ಗಿಡಗಳು ಕುಂತ್ರೆ ಹತ್ತರಿಂದ ಹದಿನೈದರ ಮಟ ಕ್ವಿಂಟಲ್ ಇಳುವರಿ ಬರ್ತದ್ರಿ. ಇದು ನಾವೆಲ್ಲ ಇಪ್ಪತ್ತು ಹಿಡಿದೇವ್ರಿ ಇದನ್ನ.
ನಮಸ್ಕಾರ ವೀಕ್ಷಕರೇ, ನಾವು ಬೆಳಗಾವಿ ಜಿಲ್ಲೆ ಈ ಸವದತ್ತಿ ತಾಲೂಕು ಅಂತ ಈ ಮುರ್ಕಂಗ್ ಗ್ರಾಮದಲ್ಲಿ ಇದ್ದೀನಿ. ಈ ಮುರ್ಕಂಗ್ ಗ್ರಾಮದಲ್ಲಿ ಒಬ್ಬ ಹಿರಿಯರು, ಉದ್ಯಮಿಗಳು ಮತ್ತು ಅದೇ ರೀತಿ ಒಂದು ಕೃಷಿಯಲ್ಲಿ ತೊಡ್ಕೊಂತ ಒಂದು ಯುವ ಧುರೀಣರು ಮತ್ತು ಕೃಷಿಯಲ್ಲಿ ತೊಡ್ಕೊಂತ ಒಂದು ಯುವ ರೈತರವರು ಒಂದು ಇಲ್ಲಿ ಹತ್ತಿ ಒಂದು ಕ- ನಾಟಿ ಮಾಡಿದಾರೆ, ಒಂದು ಹತ್ತಿ ಬೆಳೆ ಬೆಳೆದಿದ್ದಾರೆ. ಅದು ಯಾವ ತರ ಬೆಳೆದಿದ್ದಾರೆ ಮತ್ತು ಅದ್ರ ಹಿನ್ನೆಲೆ ಏನು, ಅವ್ರ ಈ ಹತ್ತಿ ಬೆಳೆಯೋಕ್ಕಿಂತ ಮುಂಚೆ ಏನ್ ಮಾಡ್ಕೊಂಡಿದ್ರು, ಈ ಜಮೀನು ಯಾವ ತರ ಇತ್ತು, ಎಲ್ಲವನ್ನೂ ಸ- ಸಮಗ್ರ ಒಂದು ಮಾಹಿತಿ ತಗೊಂಡ್ಬನ್ನಿ. ನಮಸ್ತೆ ಸರ್.
ನಮಸ್ಕಾರ ಅಣ್ಣ.
ಅದೇ ಸರ್, ನಿಮ್ಮದೊಂದು ಪರಿಚಯ ಮಾಡ್ಕೊಂಡು ಈ ಹತ್ತಿ ಬೆ- ಬೆಳೆ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿ ಕೊಡೋಣ ನಮ್ಮ ವೀಕ್ಷಕರಿಗೆ. ನನ್ನ ಹೆಸರು ತಮ್ಮ?
ನನ್ನ ಹೆಸರು ಜಯರಾಜ್ ಮೆಟಗುಡ್ಡ ಅಂತ ಹೇಳ್ರಿ.
ಹಾ.
ನಂದು ಹತ್ತಿ ಫ್ಯಾಕ್ಟ್ರಿ ಇದೆ, ಶುಗರ್ ಫ್ಯಾಕ್ಟ್ರಿನೂ ಬರ್ತಾ ಇದ್ದೇವೆ.
ಹ್ಮ್.
ಬಟ್ ಈಗ ಹತ್ತಿ ಬೆಳೆದ್ರಾಗ ಅಂದ್ರೆ ಗುಜರಾತ್ನಾಗ ಇಪ್ಪತ್ತರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ಬೆಳೆ ಬೆಳೀತಾರೆ ಒಳ್ಳೆ ಮಾಡ್ಯಾರಂದ್ರೆ. ಸೊ ಪ್ರತಿ ಕ್ವಿಂಟಲ್ಗೆ ನಮ್ಮ ಕ್ಷೇತ್ರನಾಗ ಭಾಳ ಸಲ ಇದು ಎನ್ಗಿನಾಗ ಹದಿನೆಂಟು ಕ್ವಿಂಟಲ್ ಒಬ್ರು ತೆಗ್ದಾರ. ಆ ಎನ್ಗಿನಾಗ ಎವರೇಜ್ ಹದಿನೈದು ಕ್ವಿಂಟಲ್ ತೆಗ್ದಾರ ಪಾದ ವರ್ಷ. ಪಾದ ವರ್ಷ ಇಳುವರಿ ಜಾಸ್ತಿ ಬರಾಕ ಅಲ್ಲಿ ಅವ್ರಿಗೆ ಯಾಕೆ ಬಂದದ, ಮಳಿ ಕಮ್ಮಾಗಿತ್ತು, ಅದಕ್ಕೆ ಅವ್ರ ಕರ್ಗಾಯಿ ಬಿದ್ದಿರ್ಕಿಲ್ಲ. ಸೊ ಈ ಸಲ ಏನೈತ್ರಿ, ಮಳಿ ನಾ ಅವ್ರಿಗೆ ಹೇಳಿದೆ, ಮಳಿ ಹೆಚ್ಚಾದ್ರೆ ಕರಿಗಾಯಿ ಬೀಳೋ ಚಾನ್ಸ್ ಇರ್ತೈತಿ, ಸೊ ಅದಕ್ಕೆ ಕರೆಕ್ಷನ್ ಮಾಡ್ಕೊರಿ ಅಂದ್ರೆ ಅವ್ರು ನಂಬಿರ್ಕಿಲ್ಲ. ಸೊ ಅದಕ್ಕೆ ಈಗ ನಂಬು ಅನ್ನೋ ಇದನ್ನೊಂದು ಟ್ರಯಲ್ ಮಾಡೋಣ ಅಂತ ಮಾಡಿದ್ದೇವೆ. ಆ್ಯಂಡ್ ಇದಕ್ಕೆ ಗೊಬ್ಬರನೂ ಕಮ್ಮಿ ಹತ್ತಿದೆ, ಖರ್ಚು ಕಮ್ಮಿ ಆಗಿದೆ, ಬಟ್ ಇಳುವರಿ ಚೆನ್ನಾಗಿ ಬಂದೈತೆ ಅಂತ ಅನಿಸ್ತಾ ಇದೆ.
ಸರ್, ಇದು ಹತ್ತಿ ಬೆಳೆದಿರಿ ನಿಮಗೆ ಸಾಲಿನ ಸಾಲಿಗೆ ಮತ್ತು ಗಿಡದಿಂದ ಗಿಡಕ್ಕೆ ಎಷ್ಟು ಅಂತ ಇಟ್ಕೊಂಡು?
ಹ್ಮ್.
ನಾಲ್ಕು ಬೈ ಒಂದ್ ರೀ.
ನಾಲ್ಕು ಫುಟಗಳು?
ಹೌದು.
ನಾಲ್ಕು ಫುಟು.
ಅಲ್ಲ ಅಲ್ಲ ಸರ್, ಸಾಲಿನಿಂದ ಸಾಲ್ ನಾಲ್ಕು ಫೂಟ್ ರೀ.
ನಾಲ್ಕು
ಹ್ಮ್, ಗಿಡದಿಂದ ಗಿಡಕ್ಕೆ
ಗಿಡದಿಂದ ಗಿಡಕ್ಕೆ ಒಂದ್
ಒಂದ್ ಫೂಟ್.
ಒಂದ್ ಫುಟ್.
ಹಾ.
ಈ ಒಂದ್ ಎಕರೆ ತಾವು ಎಷ್ಟು ಬೀಜವನ್ನ ಹಾಕಿದ್ರಿ?
ಸರ್, ಒಟ್ಟ ಆರು ಎಕರೆ ನಡುವ ಹದಿನೈದು ಪ್ಯಾಕೆಟ್ ಅಲ್ಪ ಹುಷಾರ್ ಹಿಡ್ಕೊಂಡು ಹದಿನೈದು ಪ್ಯಾಕೆಟ್.
ಹದಿನೈದು ಆರು ಎಕರೆ ಹದಿನೈದು ಪ್ಯಾಕೆಟ್ ಇರ್ತದೆ.
ಹಾಂ, ಅಂದ್ರೆ ಹದಿನಾಲ್ಕು ಪ್ಯಾಕೆಟ್ ಹಿಡ್ಕೊರಿ ನೀವು ಲೆಕ್ಕಕ್ಕೆ.
ಈ ಹತ್ತಿ ಹಾಕೋಕ್ಕಿಂತ ಮೊದಲು ಈ ಭೂಮಿನ ಯಾವ ತರ ನೀವು ಫಲವತ್ತತೆ ಮಾಡ್ಕೊಂಡ್ರಿ? ಅದು ಸಾವಯವದಲ್ಲಿ ಕೊಟ್ಟಿಗೆ ಗೊಬ್ಬರ ಅದು?
ಹಾಂ. ಹಾಂ, ಒಂದು
ಪ್ರತಿ ಎಕರೆಗೆ ರೀ ಯಾವ ಟ್ರೈಲಿ ಹೆಂಗ್ ಸಗಣಿ ಗೊಬ್ಬರ ನಾವ ಆ, ಒಂದ್ ಸ- ಸುರಕ್ಷಿತವಾದ ಸ್ಥಳದಾಗ ಹಾಕಿದ್ರಿ. ಅಂದ್ರ ಆರ್ ಎಕರೆ ಐತಿ ನಮ್ ಸೌಕಾರ್ದ್ರಿ, ಹನ್ನೆರಡು ಟ್ರೈಲಿ ಸಗಣಿ ಗೊಬ್ಬರ ಹಾಕಿದ್ರಿ. ಅದನ್ನ ಹಾಕುದಲ್ದ ಅದನ್ನ ಲ-
ಎರೆಹುಳ ಗೊಬ್ಬರ.
ಹ್ಮ್
ಅದನ್ನ ಹಾಕ್ಯಾರ್ರಿ. ಪ್ಲಾಸ್ಟಿಕ್ ಮತ್ತ ಇದು ಬರ್ತಾವಲ್ರಿ, ಒಟ್ಟ ದಂಟ್ ಬಂತ್ ಎಲ್ಲಾ ಎಲ್ಲಾ ಮೊದಲ್ ಲೇಬರ್ ಹಚ್ಚಿ ಎಲ್ಲಾ ಹಸ್ರು ಮಾಡಿದ್ರಿ.
ನೋಡಿ
ಹ್ಮ್
ಆಮೇಲೆ ಡೊನ್ ಹುಳಾನು ಎಲ್ಲಾ ತೆಗೆದ್ರಿ. ಇಪ್ಪತ್ ದಿನಗಳ ಕಾಲ ಅದನ್ನ ಒಂದು ಮೊಣಕಾಲ್ ತನಕ ಬೆಡ್ ಮಾಡಿದ್ರಿ ನಾವ್ರಿ. ನಮ್ಗೆ ಹೆಂಗ ಅನುಕೂಲ ಆಗತ್ತಲ್ಲ ಹಂಗ ಬೆಡ್ ಮಾಡ್ಕ್ಯಾರ್ರಿ. ಒಳ್ಳೆ ವಾಪಸ್ ರೀ ನೀರ್ ಹೊಡೆದ್ರಿ. ಅದು ಇಪ್ಪತ್ತು ದಿನ ಆದಿಂದ್ರಿ ಅದಕ್ಕೆ ಜೈವಿಕ ಗೊಬ್ಬರಗಳು ಬರ್ತಾವ್ರಿ. ಇಲ್ಲಿ ನಮ್ಮ ಇನ್ಸ್ಟಿಟ್ಯೂಟ್ ಇಂದ ರೀ ನಮ್ಮ ಸಾವ್ಕಾರ ತರಿಸ್ಕೊಟ್ರಿ. ಮೂವತ್ ಕೆಜಿ ಅಜೋಸ್ಪಿರ್ಲಿಯಂ ರೀ, ಮೂವತ್ ಕೆಜಿ ಟ್ರೈಕೋಡರ್ಮಾ ರೀ, ಆಮೇಲೆ ಮೂವತ್ ಕೆಜಿ ಅಜೋಟೋಬ್ಯಾಕ್ಟರ್ ರೀ. ಒಟ್ಟ ಇವನೇನ್ ನಾಲ್ಕು ಜೈವಿಕ ಗೊಬ್ಬರ ಅದಾವಲ್ರಿ, ಎಲ್ಲಾನು ಮೂವತ್ ಕೆಜಿ ಹಾಕಿದ್ರಿ. ಅದನ್ನ ಹಾಕ್ಯಾರ ಒಂದ್ ತಿಂಗಳು ಅಲ್ಲೇ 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 ಇದನ್ನ ತಗ್ಗ ಮಾಡ್ರಿ. ಅದ್ ಜೈವಿಕ ಗೊಬ್ಬರ ಕಂಪ್ಲೀಟ್ ಅದ್ರೊಳಗ ಸಗಣಿ ಗೊಬ್ಬರಗಳ ಜೋಡಿ ಮಿಕ್ಸ್ ಆತ್ರಿ. ಅದು ಅದರಲ್ಲಿರೋ ಸೂಕ್ಷ್ಮ ಏನು ಜೀವಿಗಳು ಮತ್ತು ಪೋಷಕಾಂಶಗಳ ಸಂಖ್ಯೆ ಹೆಚ್ಚಾತ್ರಿ.
ಹ್ಮ್ ಓಕೆ
ಅದನ್ನ ಕಂಟಿನ್ಯೂ ಒಂದ್ ತಿಂಗಳು ಹೊಡೆದ್ರಿ. ಅದನ್ನ ಹೊಡೆದ್ಕ್ಯಾರ ಅದನ್ನ ರೆಡಿ ಮಾಡ್ಕ್ಯಾರ್ರಿ. ಈ ನಮ್ದು ಹತ್ತಿ ಬಂತ್ರಿ, ಇದು ಎರಡ್ ಎಲಿ ನಾಲ್ಕು ಎಲಿ ಇತ್ರಿ.
ಹ್ಮ್
ಒಂದ್ ಹದಿನೈದು ಇಪ್ಪತ್ತು ದಿವ್ಸದ ಮಟ, ಹೆಚ್ಚ ಕಡಿಮೆ ಒಂದ್ ಹದಿನೈದು ಇಪ್ಪತ್ತು ದಿನ ಒಂದ್ ತಿಂಗಳ ಮಟ ಇದ್ದಾಗ್ರಿ ಬೆಳಿದ್ದಾಗ್ರಿ. ಅದಕ್ಕೆ ಏನ್ ಮಾಡಿದ್ರು ಡೈರೆಕ್ಟ್ ನಮ್ ಸಾವ್ಕಾರ ಕೊಟ್ಬಿಟ್ರಿ, ಎಲ್ಲ ಲೇಬರ್ ಹಚ್ಚ್ರಿ.
ಹಾ
ಅದ ಅದರಿಂದನ ಸಾವಯವ ಇದ್ರ ಬಾಳ ಎಫೆಕ್ಟ್ ಆಗತ್ರಿ ಅದ್ರ ಮೇಲೆ.
ಇದಕ್ಕೆ ತಾವು ನೀರನ್ನ ಡ್ರಿಪ್ ಮುಖಾಂತರ ಮಾಡ್ಕೊಂಡ್ರೆ?
ಡ್ರಿಪ್
ಡ್ರಿಪ್ ಕೊಟ್ಟೇವ್ರಿ,
ಹಾ
ಡ್ರಿಪ್ ಮುಖಾಂತರ
ಡ್ರಿಪ್ ಕೊಟ್ಟೇವ್ರಿ.
ಹಾ
ಡ್ರಿಪ್ ಕೊಟ್ಟಾರ್ರಿ. ಮತ್ತ ದೀಡ್ ಪುಟಿನ ಬಂಡ್ ಮಾಡ್ಯಾರ್ರಿ.
ಹಾ
ಈ ಬಂಡ್ ಮಾಡೋ ಉದ್ದೇಶ ಏನಂತಂದ್ರೆ ಬೋದ್ ಬೋದು ರೀ ಬೆಡ್ ಮಾಡ್ಯಾರ.
ಬಣ್ಣ ಅಂತಂದ್ರೆ ಬದು ಬೆಡ್ ಬೆಡ್ ಮಾಡೋದು. ಹಾ
ಬೆಡ್ ಮಾಡೋ ಉದ್ದೇಶ ಏನಂದ್ರೆ ಮಳಿ ಕಡಿಮೆ ಆದ್ರೂನು ರೀ ತೇವಾಂಶ ಹೆಚ್ಚ ಹಿಡ್ಕೋತೈತ್ರಿ ಅದು.
ಹಾ
ಮತ್ತ ಮಳಿ ಜಾಸ್ತಿ ಆದ್ರೂ ನೀರ್ ಹರಿದೋಗ್ಬಿಡ್ತೈತ್ರಿ.
ಹ್ಮ್ ಹ್ಮ್
ತೇವಾಂಶ ತೇವಾಂಶವಾಗಿ ಇರ್ತೈತ್ರಿ. ಅದ್ರ ಜೋಡಿಗೆ ರೀ.
ಒಂದ್ ಹಂಗ ನಿಮ್ಗೆ ಹತ್ತಿ ಗಿಡದಾಗ ಬೇರ್ನಾಗ ಎರಡ್ ನಮ್ನಿ ಇರ್ತಾವ.
ಹ್ಮ್
ಒಂದ ಮ್ಯಾಲಿಂದ ಏನ್ ಬೇರ್ ಇರ್ತೈತಲ್ರಿ, ಅದಕ್ಕ ಗಾಳಿ ಬೇಕಂತ. ಅದಕ್ಕ ಬಂಡ್ ಇದ್ರೆ ಏನೈತ್ರಿ, ಗಾಳಿ ಆಡ್ತದೆ.
ಹ್ಮ್
ನಾವು ಹತ್ತಿ ಏರ್ ಹಾಕ್ತೇವಲ್ಲ, ಮೊದಲ ನಮ್ಮ ಡಿ ಸಿ ಎಚ್ ಫಸ್ಟ್ ಬಂದಾಗ ರೈತರ ಬಂಡ್ ಮಾಡ್ರೆ ಅಟ್ಟ ಅವ್ರಿಗೆ ಬೀಜ ಕೊಡ್ತೇವೆ.
ಹ್ಮ್ ಹ್ಮ್
ಯಾರ ಗೌರ್ಮೆಂಟ್ದವ್ರು ಇಲ್ಲಿ ನಿಮ್ಮ ಪಂಚಾಯತ್ ಅವ್ರು ಬಂದು ನೋಡ್ಕೋತಿದ್ರು, ಬಂಡ್ ಮಾಡ್ರೆ ಅಷ್ಟ ನಿಮ್ಗೆ ಕೊಡ್ತಿದ್ರು, ಏನ ಇದು ಬೀಜ ಕೊಡ್ತಿದ್ರು.
ಹ್ಮ್
ಆ ಕಾನ್ಸೆಪ್ಟ್ ಅನ್ನ ನಾವು ಹೊಸ ಏನೋ ಮಾಡತ್ತಿಲ್ರಿ, ಇದನ್ನ
ಹಾ ಓಲ್ಡ್ ಎಲ್ಲ ಹೊಸ.
ಓಲ್ಡ್ ಕಾನ್ಸೆಪ್ಟ್
ಎಲ್ಲಾ ಓಲ್ಡರಿ.
ಹಾ
ಅದು ಇದು ಇದನ್ನ ಹೇಳಿದವರು ಕಾಟನ್ ರಿಸರ್ಚ್ದವ್ರು ಸಿರ್ಕಾಟ್ ಅಂತ ಇದಾರೆ ಅವರು, ಯಾರ್ಯಾರು ಒಂದಿಬ್ರು ಅಸೋಸಿಯೇಷನ್ದವ್ರು ಅಲ್ಲಿ ಆನ್ಸರ್ ಮಾಡತ್ತಾರೆ. ಯಾರಿಗೆ? ರೈತರಿಗೆ ಆನ್ಸರ್ ಮಾಡತ್ತಾರೆ. ಏನಂತ ರೈತರಿಗೆ ಏನ್ ಆನ್ಸರ್ ಮಾಡತ್ತಿದ್ರು, ಈ ಹತ್ತಿ ಬೇರ್ ಅನ್ನಾಗ ಎರಡ್ ನಮ್ನಿ ಇರ್ತಾವ, ಮ್ಯಾಲಿನ ಬೇರಿಗೆ ಗಾಳಿ ಬೇಕು, ಸೊ ಬೇರಿಗೆ ಗಾಳಿ ಬೇಕಂದ್ರೆ ನೀವು ಬಂಡ್ ಮಾಡ್ಲೇಬೇಕು ಅಂತ ಹೇಳಿರೋರು.
ಮತ್ತೆ ಈ ವಿಷಯ ವರ್ಧಮಾನದವ್ರ ಕಡೆಯಿಂದ ತಾವು ಏನ್ ಸಜೆಸ್ಟ್ ತೊಗೊಂಡ್ರಿ? ಯಾವ ತರ ಇವ್ರ ಪ್ಲಾನ್ ಕೊಟ್ಟರು?
ಸರ್ ಒಂದ್ ಹಂಗ ನಿಮ್ಗೆ ಹತ್ತಿ ಗಿಡದಾಗ ಬೇರ್ನಾಗ ಎರಡ್ ನಮ್ನಿ ಇರ್ತಾವ.
ಹ್ಮ್
ಒಂದ ಮ್ಯಾಲಿಂದ ಏನ್ ಬೇರ್ ಇರ್ತೈತಲ್ರಿ, ಅದಕ್ಕ ಗಾಳಿ ಬೇಕಂತ. ಅದಕ್ಕ ಬಂಡ್ ಇದ್ರೆ ಏನೈತ್ರಿ, ಗಾಳಿ ಆಡ್ತದೆ.
ಹ್ಮ್
ನಾವು ಹತ್ತಿ ಏರ್ ಹಾಕ್ತೇವಲ್ಲ, ಮೊದಲ ನಮ್ಮ ಡಿ ಸಿ ಎಚ್ ಫಸ್ಟ್ ಬಂದಾಗ ರೈತರ ಬಂಡ್ ಮಾಡ್ರೆ ಅಟ್ಟ ಅವ್ರಿಗೆ ಬೀಜ ಕೊಡ್ತಿದ್ರು.
ಹ್ಮ್ ಹ್ಮ್
ಯಾರ ಗೌರ್ಮೆಂಟ್ದವ್ರು ಇಲ್ಲಿ ನಿಮ್ಮ ಪಂಚಾಯತ್ ಅವ್ರು ಬಂದು ನೋಡ್ಕೋತಿದ್ರು, ಬಂಡ್ ಮಾಡ್ರೆ ಅಷ್ಟ ನಿಮ್ಗೆ ಕೊಡ್ತಿದ್ರು, ಏನ ಇದು ಬೀಜ ಕೊಡ್ತಿದ್ರು.
ಹ್ಮ್
ಆ ಕಾನ್ಸೆಪ್ಟ್ ಅನ್ನ ನಾವು ಹೊಸ ಏನೋ ಮಾಡತ್ತಿಲ್ರಿ, ಇದನ್ನ
ಹಾ ಓಲ್ಡ್ ಎಲ್ಲ ಹೊಸ.
ಓಲ್ಡ್ ಕಾನ್ಸೆಪ್ಟ್
ಎಲ್ಲಾ ಓಲ್ಡರಿ.
ಹಾ
ಅದು ಇದು ಇದನ್ನ ಹೇಳಿದವರು ಕಾಟನ್ ರಿಸರ್ಚ್ದವ್ರು ಸಿರ್ಕಾಟ್ ಅಂತ ಇದಾರೆ ಅವರು, ಯಾರ್ಯಾರು ಒಂದಿಬ್ರು ಅಸೋಸಿಯೇಷನ್ದವ್ರು ಅಲ್ಲಿ ಆನ್ಸರ್ ಮಾಡತ್ತಾರೆ. ಯಾರಿಗೆ? ರೈತರಿಗೆ ಆನ್ಸರ್ ಮಾಡತ್ತಾರೆ. ಏನಂತ ರೈತರಿಗೆ ಏನ್ ಆನ್ಸರ್ ಮಾಡತ್ತಿದ್ರು, ಈ ಹತ್ತಿ ಬೇರ್ ಅನ್ನಾಗ ಎರಡ್ ನಮ್ನಿ ಇರ್ತಾವ, ಮ್ಯಾಲಿನ ಬೇರಿಗೆ ಗಾಳಿ ಬೇಕು, ಸೊ ಬೇರಿಗೆ ಗಾಳಿ ಬೇಕಂದ್ರೆ ನೀವು ಬಂಡ್ ಮಾಡ್ಲೇಬೇಕು ಅಂತ ಹೇಳಿರೋರು.
ಮತ್ತೆ ಈ ವಿಷಯ ವರ್ಧಮಾನದವ್ರ ಕಡೆಯಿಂದ ತಾವು ಏನ್ ಸಜೆಸ್ಟ್ ತೊಗೊಂಡ್ರಿ? ಯಾವ ತರ ಇವ್ರ ಪ್ಲಾನ್ ಕೊಟ್ಟರು?
ಸರ್ ಉತ್ಪನ್ನ ಜಾಸ್ತಿ ಮಾಡ್ಬೇಕು.
ಜಾಸ್ತಿ ಮಾಡೋದು
ಈ ನಮ್ಮ ಹೊಲ್ದಾಗ ನನಗೆ ಅನ್ಸೋ ಮಟ್ಟಿಗೆ ನಾ ಖರ್ಚು ಕಡಿಮೆ ಮಾಡೇನ ಅಂತ ಅನಿಸ್ತದ. ನಾ ಇನ್ನ ಇನ್ನ ಬಿಡಿಸಿದ ಮೇಲೆ ಎಲ್ಲ ಲೆಕ್ಕ ಸಿಕ್ಕ ಮೇಲೆ ನೋಡೋಣ. ಈ ಸದ್ಯ ಊರ್ಲ ಕಾಯೇ ಜಾಸ್ತಿ ಹಿಡ್ದಾವ.
ಸರ್. ರೋಗದ ಯಾವ ಯಾವ ಥರ ಬರ್ತಾವಂತ?
ರೋಗ ಬರ್ತದ ಸರ್. ಇದಕ್ಕೆ ರೋಗ ನಿರೋಧಕ ಶಕ್ತಿ ಬರ್ತದ ಸಾಯವಕ್ಕೆ.
ಹಾ ಹಾ
ರೋಗ ನಿರೋಧಕ ಶಕ್ತಿ ಮೊದ್ಲೇ ಏನ್ ನಾವು ಟ್ರೀಟ್ಮೆಂಟ್ ಮಾಡಿರ್ತೀವಿ ಅದ್ ಅದ್ ನಮ್ಮನ್ನು ಕಂಟಿನ್ಯೂ ಮಾಡ್ತೈತಿ.
ಅಂದ್ರೆ ಈಗ ಕಾಗ ಸ್ಟಾರ್ಟ್ ಮಾಡಿದಾಗ ಅದಕ್ಕೆ ಕಾಯ.
ಅವೆಲ್ಲ ಕಂಟಿನ್ಯೂ ಆಕೈತ್ರಿ.
ಹಾ
ಈಗ ನಾವು ಏನ್ರ ಇದನ್ನ ಕೊಡ್ತೇವಲ್ರಿ ಈ ಸ್ಪ್ರೇಗಳು, ಸ್ಪ್ರೇ ಕಡಿಮೆ ಆತತ್ರಿ ಅದಕ್ಕೆ, ಬಾಳ ಕಡಿಮೆ ಆತತ್ರಿ.
ಹಾ ಓಕೆ. ಹ್ಮ್ ಹ್ಮ್
ಈಗ ನಾವು ಜೋಂಬೃತ್ ಮೊದ್ಲ ಮುಚಿರ್ತ ಕೊಟ್ಟಿವ್ರಿ.
ಈಗ ನೀವು ನೀವು ಆಲ್ಮೋಸ್ಟ್ ಈಗ ಸಾವಯವಕ್ಕೆ ಒತ್ತು ಹೆಚ್ಚು ಕೊಟ್ಟ ಸಾವಯವದಾಗ ಬೆಳೆಯತ್ತಾರ ಈಗ.
ನೈಂಟಿ ಪರ್ಸೆಂಟ್ಗಿಂತ ಹೆಚ್ಚಿಗೆ ಸಾವಯವ ಮಾಡೇವ್ರಿ.
ಹಾ ಹಾ ಒಟ್ಟು ಒಂದ್ ನೈಂಟಿ ಏಯ್ಟಿ ಪರ್ಸೆಂಟ್.
ನಾವು ಪೂರಾ ಮಾಡ್ಯಲ್ರಿ
ನೈಂಟಿ ಪರ್ಸೆಂಟ್ ಮಾತ್ರ ಸಾವಯವ ಮಾಡೇವ್ರಿ.
ಹಾ
ಇನ್ನು ಉಳಿದದ ಈ ಫೈವ್ ಟೆನ್ ಪರ್ಸೆಂಟ್ ಅದ್ ಮಾಡ್ಲೇಬೇಕಾಕತ್ರಿ, ಕೊಡ್ಲೇಬೇಕಾಕತ್ರಿ ಅದು.
ಹಾ ಔಷಧ ಕೊಡ್ಬೇಕಾಗ್ತೈತೆ, ಸ್ಪ್ರೇ ಮಾಡ್ಬೇಕಾಕೈತೆ ಒಂದು.
ಹಾ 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 ಆ ಮಿರಡ್ ಬಗ್ಗದು ನಾವು ಸ್ಪ್ರೇ ಮಾಡ್ಲೇಬೇಕ್ರಿ ಅದಕ್ಕೆ.
ಸರ್ ಈಗ ಆರು ಎಕರೆ ನಿಮ್ಮಲ್ಲಿ ಹತ್ತಿಗೆ ಬೆದ್ರಿಗೆ ಎಷ್ಟು ಕ್ವಿಂಟಲ್ ತೆಗುವ ಅಂದಾಜು?
ಹ್ಮ್
ಸರ್. ಅಂದ್ರೆ ಹೋದ ಸಲ ನಾಲ್ಕು ಕ್ವಿಂಟಲ್ ತೆಗ್ದೇವ್ರಿ.
ಹ್ಮ್
ಈ ಸಲ ಟಾರ್ಗೆಟ್ ಮಿನಿಮಮ್ ಹದಿನೈದು ಕ್ವಿಂಟಲ್ ಐತಿ.
ಹದಿನೈದು ಕ್ವಿಂಟಲ್.
ಅಂದ್ರೆ ಆಶೆ ಹಂಗೆ ಇಟ್ಕೊಂಡ ಚಾಲೂ ಮಾಡ್ಯಾವ್ರಿ
ಅವ್ರ ಅದಕ್ಕಿಂತ ಒಟ್ಟು ಹದಿನೈದಕ್ಕಿಂತಕ್ಕಿಂತ ಅಧಿಕ ಪ್ರಮಾಣ ಮ್ಯಾಗ ಮಾಡ್ಬೇಕಂತ ಐತ್ರಿ.
ಹ್ಮ್
ನೋಡೋಣ್ರಿ ಅದನ್ನ. ಅದ ಬೆಡ್ ನಮಗ ಬಾಳ ವರ್ಕೌಟ್ ಆಗೈತ್ರಿ ಅದ ಬೆಡ್ ಸಿಸ್ಟಮ್.
ಸರ್ ಈ ತರ ನೀವು ಮಾಡ್ಕೊಂಡು ಮತ್ತೆ ಇದನ್ನ ಯಾರ ಮಾತ್ರ ಅಳವಡಿಸ್ಕೊಂಡು
ಸರ್. ಮಹಾರಾಷ್ಟ್ರನಾಗ ಭಾಳ ಮಂದಿ ಮಾಡ್ಯಾರ, ಲೋಕಲ್ನಾಗ ಗೊತ್ತಿಲ್ರಿ ಅನ್ನಾರ, ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ.
ಅಲ್ಲ ಈ ನಮ್ಮ ಲೋಕಲ್ ಇಲ್ಲಿ
ಮಹಾರಾಷ್ಟ್ರ ಗುಜರಾತ್
ಲೋಕಲ್ ಯಾರು ಮಾಡಿಲ್ಲ ಸರ್, ಫಸ್ಟ್ ಮಾಡಿಲ್ಲ ಸರ್.
ಇಲ್ಲೇ ಬ ಈ ಕಡೆ ಭಾಗದಾಗ ಸರ್ ಫಸ್ಟ್.
ಬಾಳ ಮಾಡ್ತಾರ್ರಿ. ನಾವು ಹೋದ್ ಬರೇನು ಮಾಡಿದ್ವಿ ನಾವ,
ಅಲ್ಲ,
ಹಾ
ಆದ್ರ ನಾವ್ ಹಿಂಗ ನೂರಕ್ ನೂರ ಎಪ್ಪಟ್ ಹಾಕಿ ಮಾಡಿರ್ಕಿಲ್ಲ.
ಅಲ್ಲ ಈಗ ನೀವು ಹೊಸದೊಂದು ಎಕ್ಸ್ಪೆರಿಮೆಂಟ್ ಮಾಡತ್ತಾರೆ, ಹೊಸದೊಂದು ಥಿಯರಿ ಮಾಡ್ಕೊತಾರೆ. ಅಲ್ಲಿ ಯಾರ ರೈತರು ಬಂದು ಈ ವರ್ಷ ಅವ್ರ ಏನು ಅಳವಡಿಸ್ಕೊಂಡಿದಾರೆ, ಯಾರು ಬಂದಿಲ್ಲ?
ಅಂದ್ರ ನಾವು ಹೋದ ವರ್ಷ ಯಾಕೆ ಕರಿಲಿಲ್ಲ ಅಂದ್ರ ನಾವು ಅದ್ರೊಳಗೆ ಸಕ್ಸಸ್ ಆಗಿರ್ಕಿಲ್ಲ.
ಓಕೆ ಓಕೆ ಕರೆಕ್ಟ್.
ಈ ವರ್ಷ ನಾವು ಹೆಚ್ಚಕಮ್ಮ ನಾವು ಸಿಕ್ಸ್ಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಮಟ್ಟ ನಾವು ಅಂದ್ರ ಆ ಲೆವೆಲ್ಗೆ ಬಂದ್ವು.
ಹಾ ಹಾ
ನೂರಕ್ಕೆ ಆಗೈತಂತ ನಮ್ಗೆ ಗೊತ್ತಿಲ್ಲ, ಬೇರೆದವ್ರ ನಮ್ ಬಗ್ಗೆ ಜಡ್ಜಸ್ ಮಾಡ್ಬೇಕು.
ಕರೆಕ್ಟ್. ಯಾಕೆ ಯಾಕೆ ನಾವು ಸಕ್ಸಸ್ ಆದ್ಮ್ಯಾಗ ಇನ್ನೊಬ್ರು ಹೇಳಾಕ ಒಂದು ಅನುಕೂಲ ಆಗ್ತದೆ.
ಹಾ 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 ಅಂದ್ರ ನಾವು ಬೇರೆದವ್ರ ತೋರ್ಸಾಕ ಅಷ್ಟ್ ಇದು ಅನ್ಸೋದಿಲ್ಲ ಅನ್ನೋ ಸಂಬಂಧ ನಾವು ಹೋದ ವರ್ಷ ತೋರ್ಸಲ್ಲ.
ಯಾಕೆ ನಾವು ಸಕ್ಸಸ್ ಇಲ್ಲ ಮತ್ತೆ ಇನ್ನೊಬ್ರು ಹೇಳಾಕ ಆಗಿರಂಗಿಲ್ಲ. ಈ ಹಿಂದಿನ ವರ್ಷಕ್ಕೆ ಈ ವರ್ಷಕ್ಕೆ ನಿಮ್ಗೆ ಯಾವ ತರ ಬೆಳೆ ಅನ್ಸುತ್ತೆ ಇದು?
ಈ ಥರ ಅರ್ಧಾನು ಬಂದಿರ್ತದೆ
ಇದ್ರ ಅರ್ಧಾನು ಬಂದಿಲ್ಲ.
ಹಿಂದಿನ ಸಲ
ಈಗ ನಾವು ಅಂತೂರೆ ನಮ್ ರೀಚ್ ಪ್ರಕಾರ ಸಾವಯವ ಪದ್ಧತಿ ಒಳಗ ನಾವು ಸೆವೆಂಟಿ ಫೈವ್ ಪರ್ಸೆಂಟ್ ರೀಚ್ ಆಗಿವಿ ಅಂತ ಅನ್ಸತ್ತ.
ಹಾ ಹಿಂದಿನ ಸಲ ನೀವು ಏನ್ ಫೇಲ್ ಎತ್ರ ಯಾತ್ರ ಲಾಸ್ ಹೆಂಗ?
ಅಂದ್ರ ನಾವು ನೀರ ನಾವು ಡ್ರಿಪ್ ಮಾಡಿದ್ವಿ, ಆ ಬಳಿಕ ಅದನ್ನ ನಮ್ದು ಒಂದಿಟ್ಟು ತತಿ ಹೇರಾಪೇರ ಆತ್ರಿ.
ಸರ್. ನೀರು ಇದ್ದಿರ್ಕಿಲ್ಲ ಒಂದೇದು.
ಹಾ
ಅಂದ್ರೆ ಆಕ್ಚುಲಿ ನಾವು ಈ ಟಾರ್ಗೆಟ್ ರೀಚ್ ಆಗ್ಬೇಕಂದ್ರೆ ಮೇದಾಗ ಯಾವ್ದೋ ಪರಿಸ್ಥಿತಿ ಒಳಗ ನಾಟಿ ಮಾಡ್ಬೇಕು.
ಹಾ
ನಾವ್ ಯಾವಾಗೋ ಒಮ್ಮೆ ಮಾಡಿ ಯಾವಾಗೋ ಮಾಡಕ್ ಹೋದ್ರ ಆಗುಲ್ಲ. ತತಿ ಬಾಳ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಕ್ಕಿರಿ. ನಾವು ಮೇಕಿನ ಮೊದಲೇಕನ ಮೇದಾಗನ ಮೇ ಪ ಹದಿನೈದನೇ ತಾರೀಕು ಹೇರಾಪುರ ಒಂದ್ ಎರಡು ದಿವಸ ಹೇರಾಪುರ ನಾವು ಕಂಪಲ್ಸರಿ ನಾಟಿ ಮಾಡ್ಲೇಬೇಕ್ರಿ.
ಹ್ಮ್
ನಾವು ಈ ಈ ಇದನ್ನ ರೀಚ್ ಆಗ್ಬೇಕಂದ್ರ ಕಾಯ್ಕೊಂಡಿರ್ಬೇಕಂದ್ರ ಈಗ ನಮ್ಗೆ ಒಂಬತ್ತನೇ ತಿಂಗಳದಾಗ ಒಂದು ಮಂಜ್ ಅಂತೇಳಿ ಒಂದು ವಾತಾವರಣ ಬರ್ತೈತೆ ಸರ್.
ಹ್ಮ್
ಅದು ಎಂಟರಿಂದ ಹತ್ತು ದಿವಸ ಮಂಜ್ ಬೀಳ್ತೈತ್ರಿ. ಆ ಮಂಜ್ ಬೀಳ್ಕೊಡ್ದ ಅಂದ್ರೆ ನಮ್ ಗಿಡ ಸ ಕಾಯಿ ಸೆಟ್ ಆಗ್ಬೇಕ್ರಿ. ಆ ಮಂಜ್ ಬಿತ್ತಂದ್ರೆ ನೀವು ಏನಿದ್ರು ಉದುರ್ತೈತ್ರಿ ಅದು.
ಓ
ಅದನ್ನ ಅದನ್ನ ಮುಂದೆ ಇಟ್ಕೊಂಡು ವಿಚಾರ ಮಾಡ್ಕೊಂಡ್ರ ನಾವು ಆ ಟೈಮ್ಗೆ ನಾವು ಕಾಯ್ಕೊಂಡಿರುವಂಗ ಇಟ್ಕೊಂಡ್ರ ನಾವು ಕಾಳು ಹಾಕ್ಬೇಕ್ರಿ.
ಅಂದ್ರೆ ಒಂದೊಂದು ಪ್ಲಾನ್ ಇಟ್ಕೋಕ ಮಾಡ್ಕೋಬೇಕು ಯಾವ್ದಾದ್ರು ಈ ಹತ್ತಿ
ಹೌದ್ ಅದ ನಮಗ್ ಮೊದಲ್ ತತ್ತಿ ಮಾತ್ರ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಐತ್ರಿ ಅದು.
ಹಾ ಹತ್ತಿ ಬೆಳೆ ಅಂದದ.
ಹೌದು, ಹತ್ತಿ ಬೆಳೆ ಏನು ಇನ್ನೊಂದು ಬರ್ತೈತಿ, ಆದ್ರ ಹತ್ತಿದ ಈಗ ಎಕ್ಸ್ಪೆನ್ಸಲ್ಲಿ ರೀ.
ಅಂದ್ರೆ ಈ
ಕರೆಕ್ಟ್.
ಆ ಆ ಟೈಮಕ್ಕ ಆ ವೆದರ್ ಬಂತಂದ್ರಿ ಆ ಮಂಜ್ ಬೀಳಾಕೈತಿ ಅಂದ್ರೆ ಒಟ್ಟ ನಿಂದ್ರಂಗಿಲ್ಲ, ಉದುರ್ ಉದುರ್ತೈತಿ ಸರ್.
ಅಂದ್ರ ಉರ್ಲು ಉದುರ್ಬಾರ್ದು, ಕಾಯಿ ಉಳಿಬೇಕಂದ್ರೆ ನಾವು ಒನ್ನೆಕ ತಯಾರು ಮಾಡ್ಬೇಕು.
ತಯಾರು ಮಾಡ್ಬೇಕು.
ಇದು ಪ್ಲಾಂಟೇಶನ್ ಮಾಡಿದ ಎರಡು ದಿವ್ಸಕ್ಕೆ ಕಾಯಿ ಹೂವು ಸ್ಟಾರ್ಟ್ ಆಗತ್ತೆ ಸರ್?
ಇದು ಹೆಚ್ಚಕಮ್ಮ ನಲವತ್ತೈದು ದಿವ್ಸಕ್ಕ ಐವತ್ತು ದಿವ್ಸದ ಮಟ್ಟ ಇದು ಹೂ ಉರ್ಲ್ ಸಣ್ಣಗ ಉರ್ಲ್ ಬಂದಿರ್ತೈತ್ರಿ.
ಹಾ ಹಾ ಹಾ
ಆ ಬಳಿಕ ಕಂಟಿನ್ಯೂ ಇರ್ತೈತ್ರಿ ಅದು.
ಇದು ಇದು ಮೂರನೇ ತಿಂಗಳು ನೋಡ್ರಿ ಸರ್. ಇದು
ಮೂರ ತಿಂಗಳು ಬೆಳಿಗ್ರಿ?
ಮೂರನೇ ತಿಂಗಳು ಸರ್. ಹಾ ಹಾ
ಇದು ಮೂರನೇ ತಿಂಗಳು ಬೆಳೆ.
ಮೂರ ತಿಂಗಳು ನೈಂಟಿ ಡೇಸ್
ಹಾ, ನೈಂಟಿ ಡೇಸು ಇನ್ನ ಪೂರ ಆಗೈತಿವಲ್ಲ
ಆಗಿಲ್ರಿ.
ಹಾ ಬಟ್ ಒಂದು ಲೆಕ್ಕಕ್ಕೆ ನಾವು
ಈ. ಹಾ
ಮೇ ಇಪ್ಪತ್ತಕ್ಕೆ ಹತ್ತಿ ಕಾಯಿ.
ಒಂದು ಮೂರ್ ತಿಂಗಳ ಬೆಳೆ ಹಿಡ್ಕೊಂಡ್ರಿ ಇನ್ನೂ ಹೈಟ್ ಹೋಗ್ತೈತೆ ಸರ್ ಅದು ಗಿಡ.
ಮೇ ಇಪ್ಪತ್ತಕ್ಕೆ ಹಾಕಿ. ಹಾಂ.
ಸರ, ಆಕ್ಚುಲಿ ಏನೈತ್ರಿ, ಎಲ್ಲಾರು ಅದನ್ನ ಇವ್ರೆಲ್ಲಾರು ಏನಂದ್ರು, ಅದ ಬೆಳೆಯೋದ್ ನೋಡಿ ಇನ್ನೊಂದ್ ಸ್ವಲ್ಪ ಗೊಬ್ಬರ ಹಾಕೋಣ ಅಂದ್ರ.
ಈಗ ನಮ್ಮ
ಹ್ಮ್
ಅವ್ರ ಹರ್ಜಿತ್ ಸರ್ ಏನಂದ್ರು, ಒಟ್ಟ ಗೊಬ್ಬರ ಹಾಕ್ಬೇಡ ಅಂದ್ರ, ಅದ್ರ ಬೇರೆ ಗಟ್ಟಿ ಆಗಿಲ್ಲ ಅಂದ್ರ.
ಹರ್ಜಿತ್ ಸರ್ ಬೇಡ ಅಂದ್ರೆ ಇದು ಅಂದ್ರ ಸ್ಟಾಪ್ ಮಾಡೋ ಔಷಧ ಅವ್ರ ಮಾಡೋಣ ಅಂತಂದ್ರೆ ಅದನ್ನ
ಹಾ ಕರೆಕ್ಟ್.
ಬಟ್
ನಾವ ಒಂದ್ ಸ್ವಲ್ಪ ಇದನ್ ಮಾಡಿವಿ ಅವ್ರ ಮಾತ.
ಆ ಒಂದ್ ಅದ ಗ- ಬೇರ ಬೆಳಿಲ್ಲ ಅಂತ ಹೇಳಿ ಗೊಬ್ಬರ ಕೊಡ್ಲಿಲ್ಲ.
ಹ್ಮ್ ಹ್ಮ್
ಅದ್ರ ರಿಸಲ್ಟ್ ಏನಂತ್ರಿ, ಗಿಡ ಹೈಟ್ ಜಾಸ್ತಿ ಆಗ್ಲಿಲ್ಲ.
ಹ್ಮ್
ನಾವು ಬರೀ ಗೊಬ್ಬರ ಹಾಕೊಂತ ಹೋಗಿದ್ರೆ ಗಿಡ ಹೈಟ್ ಆಗ, ನಮ್ಗ ಗಿಡ ಹೈಟ್ ಮಾಡೋದಿಲ್ರಿ, ಉರ್ಲು ಜಾಸ್ತಿ ಕುಣ್ಸೋದೈತಿ,
ಹ್ಮ್ ಕರೆಕ್ಟ್.
ಅಂದ್ರ
ಉರ್ಲ ಕಾಯ.
ಕಾಯಿ
ಅಂದ್ರ ಗೊಬ್ಬರ ಜಾಸ್ತಿ ಹಾಕಿರ ಚೈನ್ ಬೇರಿಂಗ್ ಲೆಂತ್ ಹಾಕೊಂತ ಹೋಗತ್ರಿ ಅದು. ನಮ್ಮ ಚೈನ್ ಬೇರಿಂಗ್ ಸಿಸ್ಟಮ್ ಸೈಪ್ ಸೈಪ್ ಬರ್ಬೇಕಾಗಿ.
ಏನ ಇವೇನದಾವಲ್ರಿ ಇವ ಹಿಂಗ.
ಬ್ರಾಂಚಸ್ ಎಲ್ಲ ಜಾಸ್ತಿ.
ಹಾ, ಇದಕ್ ಇದಕ್ಕ ಉರ್ಲ್ ಕುಂಡ್ರದಕ್ಕೆ ಚೈನ್ ಬೇರಿಂಗ್ ಅಂತಾರ ಸರ್ ಇದಕ್ಕ.
ಹಾ
ಇದು ನಮಗ್ ಸಮೀಪ ಬರ್ಬೇಕ್ರಿ ಅದು.
ಕರೆಕ್ಟ್.
ಈಗ ನಮ್ ಟಾರ್ಗೆಟ್ ಹದಿನೈದು ಅಷ್ಟೇ ಐತ್ರಿ ಇದು. ಈಗೆಲ್ಲ ಇವು ಬಾಳ್ ಹಿಡ್ದಾವ, ನಾವ್ ಇದ್ರನಾಗ ಹದಿನೈದು ಅಷ್ಟೇ ಹಿಡ್ದೇವು.
ಸರ್ ಅಂದ್ರ ನಮ್ಮ ಪ್ಲಾನ್ ಹೆಂಗ್ರಿ, ಒಂದ್ ಕಾಯಿ ಎರಡ್ ಗ್ರಾಮ್ ಹತ್ತಿ ಹಾಕತ್ರಿ, ಒಂದ್ ಗಿಡಕ್ಕೆ ನಲ್ವತ್ತು ಕಾಯಿ ರೀ. ನಾವು ಅಂದ್ರ ಸಂಖ್ಯೆ ಒಂದ್ ಬೈ ನಾಲ್ಕು ಮಾಡೀವ್ರಿ ಅಂದ್ರ ಸಂಖ್ಯೆ ನಮ್ಗೆ ಜಾಸ್ತಿ ಕುಂಡ್ರತೈತಿ.
ಹ್ಮ್ ಹ್ಮ್
ಅಂದ್ರ ನಾವ ಈಗ ನಾರ್ಮಲ್ ರೇಟ್ ಹಿಡಿದ್ರು ನಾವು ಹದಿಮೂರು ಹದಿನಾಲ್ಕು ಕ್ವಿಂಟಲ್ ದಾಟಿ ಹೋಗ್ತೇವೆ.
ಅಂದಾಜಿಗೆ ಒಂದು ಗಿಡ ಎಷ್ಟು ಕಾಯಿ ಹಿಡ್ದು ಅಂದಾಜು ನಿಮ್ ನಿಮ್ಮ ಲೆಕ್ಕಕ್ಕೆ?
ಏನದ ಒಂದ್ ಒಂದ್ ನೂರು ಮಟ್ಟ ಹಿಡಿಬೋದು. ಈಗ ನಾವು ಐವತ್ತರಿಂದ ಅರವತ್ತು ಸಮಾನ ರೀತಿ ಹಿಡಿದ್ವಿ ರೀ ಹೇರಾಪರ ಚಲೋ ಕೆಟ್ಟ ಎಲ್ಲ ಹಿಡ್ಕೊಂಡ್ರಿ.
ಹಾ ಹಾ ಹೆಚ್ಚು ಕಮ್ಮಿ ರೀ. ಹಾ ಒಂದು ಲೆವೆಲ್ ಐವತ್ತು ಕಾಯಿ.
ಹಾಂ ರೀ ಹಾಂ
ಅಲ್ಲ, ಇದು ಹೈ ಡೆನ್ಸಿಟಿನಾಗ ಅಷ್ಟು ಬರಬಾರ್ದ್ರಿ, ಬಂದೈತಿ.
ಬಂದದ.
ಹ್ಮ್ ಹ್ಮ್ ಹ್ಮ್
ಹೈ ಡೆನ್ಸಿಟಿನಾಗ ಹದಿನೈದು ಅದ ರಗಡ್ರಿ.
ಹದಿನೈದು ಲಾಸ್ಟ್
ಹೈ ಡೆನ್ಸಿಟಿನಾಗ ಹದಿನೈದು ಲಾಸ್ಟ್.
ಹಾಂ,
ಬಟ್ ಬಟ್
ಮೂವತ್ತರ ಮ್ಯಾಲ ಅದಾವ್ರಿ ಉರ್ಲಿ ಗಿರ್ಲಿ ಹಿಡ್ಕೊಂಡು ಐವತ್ತರ.
ಐವತ್ತರ ಮೇಲೆ
ಅಲ್ಲ, ಬಟ್ ನಮ್ಮ ಟಾರ್ಗೆಟ್ ಹದಿನೈದು ಅಷ್ಟೇ ರೀ.
ಈಗ ಅದ ನಕ್ಕಿ ಉಳಿಬೇಕಾದದ್ದು ಆ ವೆದರ್ ದಾಟಿ ಹೋಗಿ ಉಳಿತಂದ್ರ ಅದು ನಮ್ಗೆ ನಕ್ಕಿ ರೀ ಸರ್.
ಕೆಲವಷ್ಟು ಕೀಟಗಳು ಬರ್ತಾವ್ರಿ, ತಾವು ಮೋಗ ಬಲೆ ಹಾಕೊಂಡಿದ್ದಾರೆ ಇಲ್ಲಿ ಎಲ್ಲ ಕಡೆ ಹಾಕೊಂಡಿದ್ದಾರೆ.
ಹ್ಮ್ ಹ್ಞೂ ರೀ. ಹ್ಞೂ
ಅವು ಯಾವ ಟೈಮ್ದಾಗ ಬರುವಂತಹ ಹಂತಕ್ಕೆ ಬರ್ತಾವ?
ಸರ
ಬೆಳವಣಿಗೆ, ಹತ್ತಿ ಬೆಳವಣಿಗೆ ಯಾವ ಹಂತದಾಗಿದ್ದಾಗ?
ಸರ ಇದು ಈಗ ನಮ್ಗೆ ಮೇಜರ್ ಬೀಳೋದಂದ್ರ ಪಿಂಕ್ ಬಾಲ್ವಾರ್ಮ್ ಅಂತೇವೆ, ಗುಲಾಬಿ ಹುಳ ಅಂತ ಅಂತಾರ, ಪಿಂಕ್ ಬಾಲ್ವಾರ್ಮ್ ಅಂತಾರ, ಕೊರಿ ಹುಳ ಅಂತಾರ.
ಗುಲಾಬಿ.
ಕೊರಿ ಅಂದ್ರ ಎರಡು ಬರ್ತಾವ್ರಿ. ಒಂದು ಇದು ಕಾಯಿ ಕೊರಕು ಏನೋ ಹುಳ ಬರ್ತಾವಲ್ಲ, ಅದನ್ನ ತಡ್ಯಾಕ್ರಿ.
ಹ್ಮ್
ಅದಕ್ಕ ಔಷಧ ನೀವು ಹೊಡೆದ್ರ ಭಾಳ ಖರ್ಚಾಕೈತಿ.
ಕರೆಕ್ಟ್.
ಈಗ ನಮ್ಮ ಕಾನ್ಸೆಪ್ಟ್ ಏನೈತ್ರಿ, ಔಷಧ ಕಡಿಮೆ ಹೊಡಿಯೋದೈತಿ, ರೈತ ಖರ್ಚು ಕಡಿಮೆ ಆಗ್ಬೇಕು.
ಹ್ಮ್ ಹ್ಮ್
ಸೊ ಅದಕ್ಕೆ ಏನೈತಿ, ಮೂವಕ್ ಬಲಿನಾಗ ಏನ್ ಕಟ್ಟೇವಲ್ಲ, ಇಲ್ಲಿ ಕಟ್ಟಿದ ಉದ್ದೇಶ ಅಂದ್ರೆ ಏನ, ನಮ್ಮ ಫ್ಯಾಕ್ಟ್ರಿ ಇಲ್ಲೇ ಬಾಜು ಐತ್ರಿ.
Okay sir.
ಈ ನಂದು ಹತ್ತಿ ಎಲ್ಲಾ ಕಡೆಯಿಂದ ಬರ್ತೈತಿ, ಎಲ್ಲಾರ್ಕಿಂತ ಹೆಚ್ಚು ಎಫೆಕ್ಟ್ ಆಗೋದು ಇಲ್ಲೇ ರೀ.
ಹ್ಮ್ ಹ್ಮ್
ಇಲ್ಲ.
ಅದಕ್ಕೆ ನಾ ಇಲ್ಲೇ ಟ್ರ್ಯಾಪ್ ಜಾಸ್ತಿ, ಯಾಕಂದ್ರೆ ರೈತರಿಗೆ ಎಷ್ಟು ಬೇಕಾಗಿಲ್ಲ.
ಹಾ ಹಾ ಹಾ
ಬಟ್ ನಾ ಇಲ್ಲಿ ಯಾಕೆ ಹಾಕೇನಂದ್ರೆ ನನ್ನ ಫ್ಯಾಕ್ಟ್ರಿಯಾಗ ಬರ್ತೈತಿ, ಅದನ್ನ ಇಲ್ಲೇ ಕಂಟ್ರೋಲ್ ಮಾಡೋಣ ಇದು ಜಾಸ್ತಿ ಹಾಕೇನಿ.
ಕಟ್. ಓಕೆ.
ಬಟ್ ಅದನ್ನ ಹಾಕೋ ಉದ್ದೇಶ ಅಂದ್ರೆ ಏನ, ಕಾಯಿ ಸಾಂದಿದ್ದಾಗ ಅದು ಬಂದು ಕುಂಡಿರ್ತೈತಿ, ತತ್ತಿ ಇಡ್ತೈತಿ.
ಹ್ಞೂ.
ಮೇಲ್ ಫಿಮೇಲ್ ಇದಾದ್ಮೇಲೆ ತತ್ತಿ ಇಡ್ತೈತಿ ಫಿಮೇಲ್. ಸೊ ಮೇಲನ್ನ ಕಂಟ್ರೋಲ್ ಮಾಡಾಕ ಮೋಹಕ್ ಬಲಿಗಳು ಅದಾವ್ರಿ.
ಸರ್, ತಾವು ಅಲ್ಲಿ ಹತ್ತಿ ಬೆಳೆ ಬೆಳಿತೀರಿ ಈಗ.
ಹ್ಮ್
ಬಂದ ಬರುವಂಥ ದಿನಗಳಲ್ಲಿ ತಾವು ಏನು ಪ್ಲಾನ್ ಕೊಡಿದ್ರೆ ಸರ್ ಹತ್ತಿ ಬೆಳೆ ಒಳಗೆ ಎಷ್ಟು ಕ್ವಿಂಟಲ್ ನಾವು ತೆಗೆಯುವಂಥ ಚಾನ್ಸಸ್ ಈ ಭೂಮಿ ಒಳಗೆ?
ಹಾ ರೀ ಸರ್, ಇದನ್ನ ಟಾರ್ಗೆಟ್ ನಾವು ಚಂದ ಮಾಡ್ರೆ ಅಂದ್ರೆ ಈಗ ಇಪ್ಪತ್ತರಿಂದ ಇಪ್ಪತ್ತೆರಡು ಏನು ಗುಜರಾತ್ದವ್ರು ಮುಟ್ಯಾರಲ್ಲ, ಆ ಸ್ಟ್ಯಾಂಡರ್ಡ್ ನಾವು ಮುಟ್ಲೇಬೇಕು.
ಹಾಂ.
ಇದ್ರನಾಗ ಏನ್ ಚೇಂಜಸ್ ನಾವು ಇನ್ನ ನಾವು ಕೆ ವಿ ಕೆ ನಮ್ಮ ಬೆಳಗಾವಿ ಕೆ ವಿ ಕೆ ಅದಾರ, ಇವ್ರು ವರ್ಧಮಾನ್ ಗ್ರೂಪ್ದವ್ರು ಅದಾರ, ಇವರೆಲ್ಲ ಎಕ್ಸ್ಟ್ರಾರ್ಡಿನರಿ ಪೀಪಲ್ ಅದಾರ, ನಮ್ಮ ಧಾರವಾಡ ಯೂನಿವರ್ಸಿಟಿದವ್ರು ಅದಾರ.
ಮತ್ತು ಹ್ಞೂ
ಇವ್ರಿಗೆಲ್ಲ ಕನ್ಸಲ್ಟ್ ಮಾಡಿ ನಮ್ಮ ಕಾಟನ್ದವ್ರ ಜೊತೆನೂ ಮಾತಾಡಿ, ಸೈಂಟಿಸ್ಟ್ಗಳ ಜೊತೆ ಮಾತಾಡಿ, ಅವ್ರು ಏನು ಹೇಳ್ತಾರಲ್ಲ ಇದ್ರನಾಗ ಮತ್ತೇನು ಇಂಪ್ರೂವ್ಮೆಂಟ್ ಬೇಕು ಮತ್ತೆ ಮಾಡ್ಕೋತೀವಿ.
ಇಂಪ್ರೂವ್ಮೆಂಟ್. ಹಾಂ. ಈಗ ಸದ್ಯಕ್ಕೆ ಸರ್ ನಮ್ಮದೇ ಬೈಲಹೊಂಗಲ ತಾಲೂಕಿನಾಗ ಸ ಒಂದಷ್ಟು ಹತ್ತಿ ಬೆಳೆಗಾರ ಅದಾರ.
ಹಾಂ ರೀ.
ಅವ್ರು ಮಸಾರಿ ಭೂಮಿಯವರು ಎಲ್ಲೋ ಒಂದು ಹಾಕಿ ಬಿತ್ತನೆ ಮಾಡ್ಯಾರ.
ಹ್ಞೂ ಹ್ಞೂ
ಅವ್ರದ್ದು ಇಳುವರಿ ಜ ಭಾಳ ಕಡಿಮೆ. ಅವ್ರ ನಾಲೆಜ್ ಅಲ್ಲಿ ಯಾವ ಥರ ಮಾಡ್ಕೋಬೇಕು, ಏನು ಮಾಡ್ಕೋ ಅಂದ್ರೆ ಅವ್ರಿಗೆ ನಾಲೆಜ್ ಕೊಡುವಂಥ ಕೆಲಸಗಳನ್ನ ಯಾರು ಮಾಡೋ?
ಈಗ ಹಿಂಗ್ರಿ ಸರ್, ಈಗ ಇವ್ರ ಬಿ ಸಿ ಎದವ್ರು ಮಾಡತ್ತಾರೆ.
ಹಾಂ.
ಈಗ ಇವ್ರು ಅಂದ್ರೆ ಬಿ ಸಿ ಅಂದ್ರೆ ಅದು ಒಂದು ಇದ್ರಿ, ಒಂದು ಇದು ಎನ್ ಜಿ ಒ ಇದ್ದಂಗ್ರಿ.
ಹಾಂ.
ಈಗ ನಮ್ದು ಬೈಲೊಂಗಲ್ನಾಗ ಕಿಡ್ಸ್ ಅಂತ ಒಂದು ಎನ್ ಜಿ ಒ ಐತ್ರಿ.
Yes sir.
ಈಗ ನಾವು ಇಲ್ಲಿ ಬೈಲೊಂಗಲ್ಲ ಸ್ವಲ್ಪ ಗೋಕಾಕ್ ಭಾಗ, ಸ್ವಲ್ಪ ಹುಕ್ಕೇರಿ ಅನ್ನೋ ನಮ್ಮ ಬೆಳಗಾವ್ ಭಾಗ, ಇಲ್ಲೇ ರೈತರಿಗೆ ನಾವು ಡಿ ಸಿ ಎಚ್ ಹತ್ತಿನಾಗ ಹೆಂಗೆ ಬೆಳೆಯೋದು ಅನ್ನೋದು ನಾವು ಹೇಳತ್ತೇವೆ.
ಹಾಂ ಹಾಂ.
ಈಗ ನಾವು ಈ ಹೊಲ್ದಾಗ ಏನ್ ಮಾಡ್ಯಾವಲ್ಲ, ಹಾ ನಿಮ್ಗೆ ಹಂಗೆ ಏನ ಬೇಕಂತಂದ್ರ ನಮ್ಮ ಬಿ ಸಿ ಐ ಟೀಮ್ ಐತ್ರಿ, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿಸ್ರಿ, ಅಥವಾ ನಮ್ಮ ಸ್ಟಾಫ್ ಇವ್ರು ಯಾರು ಇದ್ರು ಮಾಡ್ರಿ.
ಅವ್ರು ಯಾವ ಥರ ಬೆಳಿಬೇಕಂತ ನಿಮ್ಮ ಪ್ಲ್ಯಾನ್? ಹಾಂ.
ಇವ್ರು ಒಂದು ಎಂಟತ್ತು ಮಂದಿ ಇದಾರೆ ಸರ್ ಇವ್ರ ಕೈಯಾಗ. ಈಗ ಅವರೆಲ್ಲ ಇದ್ರನಾಗ ಟ್ರೈನ್ಡ್ ಅದಾರ. ಈಗ ಮೂರು ವರ್ಷ ಆತ್ರಿ ಅವ್ರ ಟ್ರೈನಿಂಗ್ ತೊಗೊಂಡ. ಕಂಪ್ಲೀಟ್ ನಿಮ್ಗೆ ಹತ್ತಿನಾಗ ಅವ್ರು ತಿಳಿಲಿಲ್ಲ ಅಂದ್ರ ಯಾ ರೋಗ ಯಾ ಇದು ಬಿದ್ದತಿ, ಒಟ್ಟ ಹತ್ತಿಗೆ ಏನ್ ಸಂಬಂಧ ಐತಲ್ಲ
ಹತ್ತಿ ಬೆಳೆಗೆ ಸಂಬಂಧಪಟ್ಟಂತ ಸಮಗ್ರ ಮಾಹಿತಿ ಅವ್ರೆಲ್ಲ ಕೊಡ್ತಾರೆ.
ಮಾ ಕೊಡ್ತಾರ ಕೊಡ್ತಾರ
ಈ ಸರ್ ಈಗ ಓಕೆ ಓಕೆ ಸರ್, ಇನ್ನೊಂದು ಸರ್, ಈಗ ಈಗ ನೀವು ಹತ್ತಿ ಬಂದ್ರಿ, ಇದ್ರಾಗ ಎಷ್ಟು ವೆರೈಟಿ ಆಗ್ತದ ಸರ್?
ಮಾಡಿ ಹೇಳ್ತಾರೆ. ಮುಂದೆ ಅವ್ರು ಕ್ವಾಲಿಫೈಡ್ ಅದಾರ. ಈಗ ಹತ್ತಿದ್ರನಾಗ ರೀ ಅನ್ನಾರ ಇಲ್ಲೇ ಬೆಳೆದದ್ದು ಬನ್ನಿ, ಆರು ಎಕರೆ ಬೆಳೆದದ್ದು ಬನ್ನಿ.
ಬನ್ನಿ ನಿಜುಡ
ಹಾ, ಇವ ಎರಡು ನಮ್ನಿ ಬೆಳೆದನ್ರಿ, ಅಂದ್ರೆ ಇವ ಎರಡು ನಮ್ನಿ ಸೀಡ್ ಹಾಕಿ ಇದನ್ನ ಬೆಳೆದನ್ರಿ. ಈಗ ನೀವು ಸೀಡ್ನ್ಯಾಗ ನೀವು ಈ ಇಳುವರಿನ್ಯಾಗ ನೋಡ್ರಿ ಏನ್ ಡಿಫ್ರೆನ್ಸ್ ಇಲ್ಲ.
ಏನಿಲ್ಲ. ಹಾಂ, ಕರೆಕ್ಟ್. ಹಾಂ
ಅನ್ನ ಮಾಡೋ ಪದ್ಧತಿ ಕರೆಕ್ಟ್ ಐತಿ, ಅದಕ್ಕೆ ಕಾಯಿ ಕರೆಕ್ಟ್ ಕುಂತೈತಿ.
ಹಾಂ ಹಾಂ
ಇದ ತಳಗ ಏನ್ ಮಾಡೇನ್ರಿ ನಾನು ಡಿ ಸಿ ಎಚ್ ಬೆಳ್ದನ್ರಿ, ಎರಡು ನಮ್ನಿ ಡಿ ಸಿ ಎಚ್ ಬೆಳ್ದನ್ರಿ.
ಹಾಂ
ಒಂದು ನಮ್ಮ ಧಾರವಾಡ ಯೂನಿವರ್ಸಿಟಿದವ್ರು ಒಂದು ಟ್ರಯಲ್ ಕೊಟ್ಟಿದ್ದಾರೆ ನಂಗೆ, ಅದು ನಾವು ರೆಗ್ಯುಲರ್ ಪದ್ಧತಿಲೇ ಬೆಳ್ದನ್ರಿ. ಅದು ಆ ಟ್ರಯಲ್ ಪದ್ಧತಿ ಅದೇನೈತ್ರಿ, ಡಿ ಸಿ ಎಚ್ನಾಗ ಹೈಬ್ರಿಡ್ ಇತ್ರಿ ಮೊದಲ, ಅದ್ರನಾಗ ಬಿ ಟಿ ಹಾಕ್ಯಾರ. ಅಂದ್ರೆ ಏನೈತ್ರಿ ಅದ್ರದ್ದು ಅದ್ರದ್ದು ಈಗ ಎಲಿಗಿಲಿ ಅದ ನೋಡ್ರಿ ಈ ಸೈಜ್ ಬಂದವ್ರಿ ಈಗ
ಹಾಂ
ಏ ಬಾರಿ ಟಾಪ್ ಬಂದತ್ರಿ ನೋಡ್ರಿ.
ಇಷ್ಟು. ಅದು ಡಿ ಸಿ ಎಚ್ ಭಾಳ ಅದು ಬಂದೈತೆ.
ನಾರ್ಮಲ್ ಮಾಡ್ಯಾವ ಅಂದ್ರು ಅಗದಿ ನಂಬರ್ ಒನ್ ಬಂದದ.
ಅಂದ್ರೆ ಅದು ಗೌರ್ಮೆಂಟ್ದವ್ರು ಕೊಟ್ಟಿದ್ದ ಸೀಡ್ ಐತಿ, ಅದೊಂದು ಹಾಕೇನ್ರಿ. ಇನ್ನೊಂದು ನಿಜಗೂಡದವ್ರ ಜೊತೆ ಟೈಪ್ ಆಗ್ಯಾವ್ರಿ ಅವ್ರ ಒಂದು ಅದೊಂದು ನಾಲ್ಕು ಎಕರೆ ಮೂರು ಎಕರೆ ಅದು ನಿಜಗೂಡವ್ರದ್ದು ಸೀಡ್ ನಾ ನಾಲ್ಕು ಎಕರೆ ಅದೊಂದು ಐತ್ರಿ.
ನಾಲ್ಕು ಎಕರೆ ನಾಲ್ಕು ಎಕರೆ.
ಯಾವ್ದ ಅವ್ರ ಸೀಡು ಹಾಕ್ಯಾವ. ಅದ ಡಿ ಸಿ ಎಚ್ನಾಗ ಒಂದು ಹೊಸ ವೆರೈಟಿ ರೀ, ಕೊಯ್ನೂರ್ ಅಂತ ಬೀಜ ಐತಿ. ಅವ್ರ ಬೀಜ ಹೊರಗೆ ಕೊಡಂಗಿಲ್ಲ ರೀ, ಅವ್ರು ಡೈರೆಕ್ಟ್ ಸೋಯಿಂಗ್ ಅಷ್ಟೇ ಕೊಡ್ತಾರ ಅವ್ರು.
ಹಾಂ ಹಾಂ ಕರೆಕ್ಟ್.
ಅಂದ್ರೆ ಆ ಬೀಜ ಅವ್ರು ಏನು ಮಾಡೋರು, ಆ ಥರದ ಹತ್ತಿನೂ ಅವ್ರ ಖರೀದಿ ಮಾಡೋರು.
ಮತ್ತು ಸರ್, ಈಗ ನೀವು ಹತ್ತಿ ಬಿತ್ತನೆ ಮಾಡುವಾಗ ಯಾವ ಥರ ಬಿತ್ತನೆ ಮಾಡಿರ್ತೀರಿ? ಕೂರಿಗ್ಲೇನು, ಟ್ರ್ಯಾಕ್ಟರ್,
ಇಲ್ಲ ಸರ್, ಇದನ್ನ ನಾವು ಮ್ಯಾನುವಲಿನ ಕೈಲೇ ಕಾಳು ಹಾಕಿರ್.
ಕೈಲೇ ಕೈ ಕೈಗಾಲನ್ನ ಹಾಕ್ಬೇಕು ಅದಕ್ಕೆ.
ಹೌದು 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 ಹೌದು.
ಅಲ್ಲ, ಇದ ನೀವು ಬಣ್ಣ ಮಾಡಿರ್ತೀರಲ್ಲ, ಬಣ್ಣ ಮೇಲೆ ಇಡಾಕ
ಕೈಗಾಲನ್ನ ಮಾಡ್ಕೊಂತ ಹೋಗ್ಬೇಕು.
ನೀವು ಬಂಡ್ ಮಾಡ್ಬೇಕಾದ್ರೆ ನಿಮ್ದು ಟ್ರ್ಯಾಕ್ಟರ್ ಫೈನಲ್ ಆಗಿಬಿಟ್ಟಿರ್ತೈತೆ.
ಕೈಗಾಳ ಮಾಡೋದು.
ಹಾಂ ಹಾಂ
ಬಂಡ್ ರೆಡಿ ಆತಂದ್ರ ನೀವು ಅಲ್ಲಿ ಒಳಗೆ ಏನು ಹೋಗಂಗಿಲ್ಲ ಹೋಗಂಗಿಲ್ಲ.
ಏನೋ ಹಾಗೆ ಒಂದು
ನಾವು ಡ್ರಿಪ್ ಪೈಪ್ ಬಿಟ್ಕೊಂಡ ಅದಕ್ಕೆ ನೀರ್ ಬಿಟ್ಕೊಂಡ್ ಒಂದ್ ಪುಟಿ ಮಾಪ್ ಮಾಡ್ಕೊಂಡು ಕಾಳು ಹಾಕಿರ್.
ಬಟ್
ಕೈಗಾಲ ಹಾಕೊಂತ ಹೋಗ್ಬೇಕು.
ಹಾ,
ಹಾಂ.
ಬಟ್ ಒಂದ ಇದೇನ್ರಿ ಅಡ
ಈಗ ರೀ ಒಡಗಳೆ ಹತ್ತಿ ಹಾಕಿದ ಬಳಕ ಒಡಗಳೆ ಮಾಡಬಾರ್ದು.
ಹ್ಞೂ
ಸೂಕ್ಷ್ಮ ಬೇರುಗಳು ಬಂದಿರ್ತಾವಲ್ರಿ, ಅದು ಹರಿಯುವಂತ ಗಳೆ ಯಾವಾಗೂ ಮಾಡಬಾರ್ದು.
ಹ್ಞೂ
ಅದು ಭಾಳ ಸೂಕ್ಷ್ಮ ಬೇರ್ ಇರ್ತೈತ್ರಿ, ನಾರಿನಂಗ ವೈಟ್ ಇರ್ತೈತಿ ಅದ. ಆ ಬೇರ್ ಹರಿಯುವಂಗ ಗಳೆ ಹೊಡಿಬಾರ್ದು. ನೀವು ಭಾಳ ಒಂದ್ ಇಂಚ್ ಅಥವಾ ಎರಡ್ ಇಂಚಿನ ಒಳಗೆ ಇತ್ತ ಮ್ಯಾಲ ಗಳೆ ಹೊಡ್ಕೊಬಿಡ್ಬೇಕು.
ಅದು ಹೆಂಗೆ ಮಾಡ್ಕೋಬೇಕು?
ಹಾ, ನೀವು ಓಡ ನಾವು ಹತ್ತಿ ಅಂತ ಒಳಗೆ ಹೊಡೆದು ಓಡ್ ಮಾಡಿರ ಅಂದ್ರ ಅವಾಗ ಗಿಡ ಸ್ಟಾಪ್ ಆಕೈತಿ. ಅದು ನಮಗ ತೊಂದ್ರೆ. ಅದು ಭಾಳಷ್ಟು ಮಂದಿ ನಾವು ಓಡ್ ಮಾಡ್ಬೇಕು, ನೀರ್ ಹಾಸ್ಬೇಕು ಅನ್ನೋದು ಇರ್ತೈತಿ. ಅದ ಆ ಕಾನ್ಸೆಪ್ಟ್ನ ಈಗ ನಾವು ಬೆಡ್ ಮಾಡಿ ಮಾಡಿದ್ರಿ. ಆ ಬೇರ್ಗಳು ನಮ್ಮ ಬೆಡ್ನ್ಯಾಗ ಇರ್ತಾವ, ಬೇರಿಗೆ ಪಟ್ಟತ್ತದಲ್ಲ, ನೀವ್ ಏನಾರ ಮಾಡಿದ್ರು ತಳಗ ಮಾಡೋದ್ರಿ. ಆ ಕಾನ್ಸೆಪ್ಟ್ ಮ್ಯಾಗನ ಮಾಡಿದ್ರಿ.
ನೀವು ತಳಗ ಈಗ ನೀವು ಬೇಕಾದಂಗೆ ನಾವು ಮಷಿನ್ ಹಚ್ಚಿ ಏನು
ವೇಸ್ಟ್ ಇದೆ, ವೇಸ್ಟ್ ಪವರ್ ಟೇಲರ್ ರೀ, ನಾವು ಮಣ್ಣು ಒಳಸ್ಕೊಂತ ಹೋಗ್ಬೋದು.
ಅವಾಗ ಹ್ಞೂ
ಅಂದ್ರ ಆ ಬೇರ್ ನಮ್ಮ ಬೆಡ್ನ್ಯಾಗ ಇರ್ತಾವ, ಬೇರ್ ಹೊರಗೆ ಬಂದಿರೋದಿಲ್ಲ.
ನಾವು
ಒಟ್ಟು ಗಿಡಕ್ಕೆ ಯಾವ ರೀತಿ ತೊಂದರೆ ಅಂತ ಗಳಿ ಮಾಡ್ಬಿಡ್ತಾರೆ.
ಹಾ ರೀ, ಈಗ ನೀವು ಏನೋ ಪಿಕ್ಕ ಇವು ಹತ್ತಿಗಳು ಮಾಡಿರಿ ಅಂದ್ರ ನೀವು ಎರಡ್ ಇಂಚಿಕ್ಕಿಂತ ಕೆಳಗ್ ಹೋಗ್ಬಾರ್ದ್ರಿ ಇದ್ರೊಳಗ. ಅಂದ್ರ ಅದ್ ಮ್ಯಾಲ ಬಂದಿರ್ತೈತ್ರಿ, ಅದ ಹಾರಗಳನ್ನ ಒಯ್ಯಾಕ ಒಯ್ತಿರ್ತೈತ್ರಿ. ನೀವು ಕಟ್ ಮಾಡಿರಿ ಅಂದ್ರ ಅವಾಗ ನಾವು ಸ್ಟಾಪ್ ಆಕೈತಿ, ಉರ್ಲು ಉದುರು ಅಂತ ಬರ್ತೈತಿ, ಬೇಡ ಬೇರೆ ಯಾವ್ದೋ ರೋಗ ಅಟ್ಯಾಕ್ ಆಕಿರ್ತೈತಿ, ಏನಾರ ಆಕಿರ್ತೈತಿ.
ಸರ್, ಇದು ಹತ್ತಿ ಹಾಕಿದ್ದು ಎಷ್ಟು ದಿವಸ ಕಟಾವ್ ಬರುತ್ತೆ ಸರ್?
ಇದು ಹತ್ತಿ ಬಿಡಿಸೋದಂತ್ರಿ. ಇದು ಹೆಚ್ಚಕಮ್ಮ ನಾಲ್ಕು ತಿಂಗಳು ಬೇಕ್ರಿ, ನಾಲ್ಕು
ನಾಲ್ಕು ತಿಂಗಳು
ನಾಲ್ಕು.
ತಿಂಗಳು ಹತ್ತು ದಿವಸ ಅದು ಬೇಕು ಸರ್.
ಹ್ಞೂ
ನಿಮ್ದು ಆರು ತಿಂಗಳೊಳಗೆ ಎಲ್ಲ ಕ್ಲೀನ್ ಆಗೈತಿ.
ಕ್ಲೀನ್ ಆಕತ್ತ ಆರು ತಿಂಗಳು ಬೇಕ್ರಿ ಅದು.
ಈಗ ಅನ್ನ ಈ
ಹಾ,
ಐದು ತಿಂಗಳು ಬೆಳೆ ಇದ್ದಂಗೆ ಒಂದು ಲೆಕ್ಕ.
ಸರ್, ಈಗ ಗುಜರಾತ್ನಾಗ ಏನ್ ಮಾಡ್ತಾರ್ರಿ, ಅವ್ರಲ್ಲಿ ನಾಲ್ಕು ತಿಂಗಳಿಂದ ಚಾಲೂ ರೀ.
ಹೌದೌದು
ಐದು ಆರು ತಿಂಗಳಿಗೆ ಅಂದ್ರೆ ಅವ್ರ ಹತ್ತಿ ಇನ್ನ ಹಸಿ ಇರ್ತೈತ್ರಿ, ತೆಗ್ದ ಬಿಡ್ತಾರೆ, ಗಿಡನ ತೆಗ್ದ ಬಿಡ್ತಾರೆ, ಇನ್ನೊಂದು ಬೆಳೆ ಮಾಡ್ಕೋತಾರೆ, ಎರಡನೇ ಪೀಕ್ ಮಾಡ್ಕೋತಾರೆ.
ಹ್ಞೂ ಹಾಂ ಹಾಂ ಓಕೆ.
ಅಂದ್ರೆ ಅವ್ರ ಐದು ಐದೂವರೆ ತಿಂಗಳಿಗೆ ಗಿಡನ ಕಿತ್ತು ಬಿಡ್ತಾರೆ. ಸೊ ನಾವು ಅದ ಟಾರ್ಗೆಟ್ ಇಲ್ಲಿ ಅಚೀವ್ ಮಾಡೋಣ.
ಹೌದೌದು.
ಅಂದ್ರೆ ಏನ ಒಂದ ಹೊಲ್ದಾಗನ ಎರಡು ಸಲ
ಈಗ
ಯಾಕೆ ಸರ್ ಮಾಡೋದು?
ಪೀಕ್ ಪೀಕ್ ಮಾಡೋದು.
ಈಗ ನಮ್ ರೈತರು ಬಹಳಷ್ಟು ಮಂದಿ ಗಿಡ ಬಾಗ್ತತ್ ಅಂತ ಹೇಳ್ರಿ, ಕಾಯಿ ಕುಂಡ್ರು ಹತ್ತಕ್ಕ ಉರ್ಲು ಕುಂಡ್ರು ಹಂತಕ್ಕ ಬಂದ್ರಿ ಒಡಗಳೆ ಓಡೋದ್ ಮಣ್ಣ ಅವಾಗ ಓಡ್ ಮಾಡ್ತಾರೆ.
ಹ್ಞೂ
ಅವಾಗ ಮಾಡೋದು ಒಂದ್ ಸ್ವಲ್ಪ ರಾಂಗ್ ಐತೆ ನಮ್ಗ ಅನಸ್ತತ್ರಿ.
ಹ್ಞೂ
ಇದನ್ನ ಬಡ್ಡಿಯಿಂದ ಮಾಡ್ಕೊಂತ ಬಂದ್ರ ಬೇರೆ ಹರಿದಿಲ್ಲ ನಾವ್.
ಬೇರೆ ಇರಲ್ಲ.
ಆ ಟೈಮ್ದಾಗ ನಾವ್ ಬೆಡ್ ಮಾಡಕ್ ಹೋದ್ರ ಆ ಗಿಡಕ್ಕೆ ಲುಕ್ಸಾನ್ ಮಾಡಿ ನಾವ್ ಮಾಡಿರ್ತೀವಿ. ಅವಾಗ ಏನಾಕೈತಿ, ನಾವ್ ರೋಗ ಅಟ್ಯಾಕ್ ಆಗೈತೆ ಅಂತ ನಾವ್ ಬೇರೆ ಹಾದಿಲಿ ಹುಡ್ಕಾಕ್ ಹೋಗಿರ್ತೀವಿ. ಆದ್ರೆ ನಾವ್ ಮಾಡಿದ ತಪ್ಪು ಬೇರೆ ಇರ್ತದೆ. ಅದ್ರ ಸಂಬಂಧ ನಾವ್ ಇದನ್ನ ಮಾಡಿದ್ವಿ ಈ ಕಾನ್ಸೆಪ್ಟ್ ಮ್ಯಾಗ.
ನೋಡಿ ವೀಕ್ಷಕರೇ, ಒಂದು ಹತ್ತಿ ಬೆಳೆಗಾರ ಯಾರು ಇರ್ಬೋದು, ಈ ವಿಷಯದವ್ರು ಇದಾರೆ, ಅವ್ರನ್ನ ಒಂದು ಸಮಗ್ರವಾಗಿ ಅವ್ರನ್ನ ಎಲ್ಲ ಕಾಂಟ್ಯಾಕ್ಟ್ ಮಾಡ್ಕೊಂಡು ಒಂದು ಹತ್ತಿ ಬೆಳೆ ಬೆಳಿಬೇಕಾದ್ರೆ ಅವರೊಂದು ಮಾಹಿತಿ ಕೊಡ್ತಾರೆ ನಿಮ್ಗೆ. ಸಮಗ್ರವಾದ ಮಾಹಿತಿ ಕೊಡ್ತಾರೆ. ಹತ್ತಿ ಯಾವ ಥರ ಬೆಳಿಬೇಕು, ಯಾವ ಥರ ಪ್ಲಾಂಟೇಶನ್ ಮಾಡಬೇಕು, ಆ ಥರದ ರೋಗ ಆಗಿರ್ಬೋದು. ಸೊ ಸಮಗ್ರ ಒಂದು ವಿಷಯದವ್ರದ್ದು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಯಾರು ಹತ್ತಿ ಬೆಳೆಯವ್ರು ಕಾಂಟ್ಯಾಕ್ಟ್ ಮಾಡ್ಕೋರಿ, ಒಂದಷ್ಟು ಮಾಹಿತಿ ಕೊಡ್ತಾರೆ ನಿಮ್ಗೆ ಹತ್ತಿ ಬೆಳೆ ಬಗ್ಗೆ. ಇಷ್ಟೊತ್ತನಕ ಒಂದು ಒಳ್ಳೆ ಮಾಹಿತಿ ಕೊಟ್ಟು ಸರ್, ತಮ್ಗೆಲ್ಲ ಧನ್ಯವಾದ.
Thank you.